ಯಾರಿದು ತುಷಾರ್ ಗಾಂಧಿ? ರಾಹುಲ್ ಗಾಂಧಿ ಅವರ ಕಸಿನ್ ಬ್ರದರ, ಸೋದರ ಸಂಬಂಧಿಯ? RSS ಅಂತಂದ್ರೆ ಕಾರ್ಕೋಟಕ ವಿಷ, ಅದೊಂದು ಕ್ಯಾನ್ಸರ್, ಅದರ ವಿರುದ್ಧ ನಾವು ಹೋರಾಡಬೇಕಾಗಿದೆ ಅಂತ ಮಾತಾಡಿದ್ದು ಒಂದು ತರದ ಬಂಡತನವನ್ನು ಕೂಡ ಪ್ರದರ್ಶಿಸ್ತಾರೆ. ತುಷಾರ್ ಗಾಂಧಿ ಹಿಂದೊಮ್ಮೆ ತಮ್ಮ ಮುತ್ತಾತನ ಹೆಸರನ್ನ ಬಂಡವಾಳ ಮಾಡ್ಕೊಳ್ಳಿಕ್ಕೆ ಹೊರಟು ಸಿಕ್ಕಾಕೊಂಡಿದ್ರು. ಈ ತುಷಾರ್ ಗಾಂಧಿ ನಿರ್ದಿಷ್ಟವಾಗಿ ಇಂಥದ್ದೇ ವೃತ್ತಿ, ಇಂಥದ್ದೇ ಪ್ರವೃತ್ತಿಯನ್ನು ರೀತಿಯಲ್ಲಿ ಬದುಕನ್ನು ರೂಪಿಸ್ಕೊಂಡೇ ಇಲ್ಲ. ಇದ್ದಕ್ಕಿದ್ದಂತೆ ರಾಹುಲ್ ಗಾಂಧಿ ಅವರಿಂದ ಸ್ಫೂರ್ತಿ ಪಡೆದವರಂತೆ, ಪ್ರೇರಣೆ ಪಡೆದವರಂತೆ ತುಷಾರ್ ಗಾಂಧಿ RSS ಮತ್ತು ಬಿಜೆಪಿ ವಿರುದ್ಧ ಹರಿಹಾಯ್ತಿದ್ದಾರೆ. ರಾಹುಲ್ ಗಾಂಧಿ ಹಾದಿಯಲ್ಲೇ ತುಷಾರ್ ಗಾಂಧಿ. ಯಾರಿದು ತುಷಾರ್ ಗಾಂಧಿ? ರಾಹುಲ್ ಗಾಂಧಿ ಅವರ ಕಸಿನ್ ಬ್ರದರ, ಸೋದರ ಸಂಬಂಧಿಯ, ಅಥವಾ ಅವ್ರ ರಕ್ತ ಸಂಬಂಧಿಕನ? ಅಲ್ವೇ ಅಲ್ಲ. ಈ ತುಷಾರ್ ಗಾಂಧಿ ಭಾರತದ ಅಸಲಿ ಗಾಂಧಿಯವರ ಮರಿಮೊಮ್ಮಗ, ಮಹಾತ್ಮ ಗಾಂಧೀಜಿಯವರ ಮರಿಮೊಮ್ಮಗ ತುಷಾರ್ ಗಾಂಧಿ. ಅದೇಕೋ ಕೇರಳ ರಾಜ್ಯಕ್ಕೆ ಮೊನ್ನೆ ಒಂದು ಸಮಾರಂಭಕ್ಕೆ ಹೋದಾಗ ಇದ್ದಕ್ಕಿದ್ದಂತೆ ರಾಹುಲ್ ಗಾಂಧಿ ಅವರ ತರಹವೇ RSS ಮತ್ತು ಬಿಜೆಪಿ ವಿರುದ್ಧ ಹರಿಹಾಯ್ದಿದ್ದಾರೆ. ಈ ದೇಶದ ಪರಮ ಶತ್ರುಗಳು ಈ ಬಿಜೆಪಿ ಮತ್ತು RSS. RSS ಅಂತಂದ್ರೆ ಕಾರ್ಕೋಟಕ ವಿಷ, ಅದೊಂದು ಕ್ಯಾನ್ಸರ್. ನಮಗೆಲ್ರಿಗೂ ಈಗ ಸಮಾನ ಶತ್ರು RSS, ಅದರ ವಿರುದ್ಧ ನಾವು ಹೋರಾಡಬೇಕಾಗಿದೆ ಅಂತ ಮಾತಾಡಿದ್ದು ಯಾವ ಸಂದರ್ಭದಲ್ಲಿ? ಅವರು ತಿರುವನಂತಪುರಕ್ಕೆ ಮೊನ್ನೆ ಭೇಟಿ ಕೊಟ್ಟಿದ್ದು. ಮಹಾತ್ಮ ಗಾಂಧೀಜಿಯವರು 1925ರ ಅವಧಿಯಲ್ಲಿ ನಾರಾಯಣ ಗುರುಗಳ ಜೊತೆಗೆ ಮಾತುಕತೆ ಆಡಲಿಕ್ಕೆ ಕೇರಳಕ್ಕೆ ಬಂದಿದ್ರು. ಆ ಐತಿಹಾಸಿಕ ದಿನದ ಶತಮಾನೋತ್ಸವ ಆಚರಣೆಗಂತೆ ಅವ್ರು ಬಂದಿದ್ರು. ಗೋಪಿನಾಥಂ ನಾಯರ್ ಅನ್ನೊಬ್ಬ ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರ ಮತ್ತು ಗಾಂಧಿವಾದಿಯವರ ಪ್ರತಿಮೆ ಅನಾವರಣ ಮಾಡಲಿಕ್ಕೆ ಅಂತಂದ್ಬಿಟ್ಟು ಸಂಘಟಕರು ತುಷಾರ್ ಗಾಂಧಿ ಅವರನ್ನ ಕರೆಸಿದ್ರು. ಈ ತುಷಾರ್ ಗಾಂಧಿ ಯಾರು? ತುಷಾರ್ ಗಾಂಧಿ ಮಹಾತ್ಮ ಗಾಂಧಿಯವರ ಮರಿಮೊಮ್ಮಗ, ರಾಹುಲ್ ಗಾಂಧಿ ಜವಾಹರ್ಲಾಲ್ ನೆಹರೂರವರ ಮರಿಮೊಮ್ಮಗ. ಅದೇನಿದು ಗಾಂಧೀಜಿ ಮತ್ತು ನೆಹರೂಜಿಯವರ ಮರಿಮೊಮ್ಮಕ್ಕಳ ಪ್ರಚಲಿತ ಸೈದ್ಧಾಂತಿಕ ವಿಚಾರಧಾರೆಗಳೆಲ್ಲ ಒಂದೇ ಹಾದಿ ಹಿಡಿದಿವೆ. ಇಬ್ರು ಏಕೆ ಅರ್ಬನ್ ನಕ್ಸಲರ ಭಾಷೆಯಲ್ಲಿ ಮಾತಾಡ್ಲಿಕ್ಕೆ ಶುರು ಮಾಡ್ಬಿಟ್ಟಿದ್ದಾರೆ? ಅಂದಹಾಗೆ ಗಾಂಧೀಜಿ ಅವರಿಗೆ 4 ಜನ ಮಕ್ಕಳಿದ್ರು. ಅವರೆಲ್ಲ ಅವರ ದಕ್ಷಿಣ ಆಫ್ರಿಕಾದ ಆರಂಭಿಕ ಹೋರಾಟದ ದಿನಗಳಲ್ಲೇ ಜನಿಸಿದವರು. ಗಾಂಧೀಜಿಯವರ ಹಿರಿಯ ಪುತ್ರ ಹರಿಲಾಲ್, ಎರಡನೇ ಪುತ್ರ ಮಣಿಲಾಲ್, ಮೂರನೇ ಅವರು ರಾಮದಾಸ್ ಗಾಂಧಿ, ನಾಲ್ಕನೇ ಅವರು ದೇವದಾಸ್ ಗಾಂಧಿ. ಈ ಪೈಕಿ ಎರಡನೇ ಪುತ್ರ ಮಣಿಲಾಲ್ ಗಾಂಧೀಜಿಯವರ ಮೊಮ್ಮಗ ಈ ತುಷಾರ್ ಗಾಂಧಿ. ತುಷಾರ್ ಗಾಂಧಿಯವರ ಪೂರ್ಣ ಹೆಸರು ತುಷಾರ್ ಅರುಣ್ ಮಣಿಲಾಲ್ ಗಾಂಧಿ. ಇವರ ತಂದೆ ಅರುಣ್ ಮಣಿಲಾಲ್ ಗಾಂಧಿ ಇವರ ಅಜ್ಜ ಮಣಿಲಾಲ್ ಗಾಂಧಿ ಮತ್ತು ಮುತ್ತಜ್ಜ ಮೋಹನ್ ದಾಸ್ ಕರಮ್ಚಂದ್ ಗಾಂಧಿ. ಗಾಂಧೀಜಿಯವರ ಮರಿಮೊಮ್ಮಗನಾದ ತುಷಾರ್ ಗಾಂಧಿ ಅದ್ಯಾಕೋ ಈ ಪ್ರಮಾಣದಲ್ಲಿ RSS ಮತ್ತು BJP ವಿರುದ್ಧ ದೊಡ್ಡ ಆರ್ಭಟದ ಕಹಳೆಯನ್ನು ಮೊಳಗಿಸಿದರು ಕೇರಳ ರಾಜ್ಯದಲ್ಲಿ. ಇದರಿಂದ ವಿಚಲಿತರಾದ ಸಭೆಯಲ್ಲಿ ಹಾಜರಿದ್ದ ಹಲವು BJP ಕಾರ್ಯಕರ್ತರು ಪ್ರತಿಭಟನೆ ಮಾಡಿದ್ರಂತೆ, ಘೋಷಣೆಗಳನ್ನು ಕೂಗಿದ್ರಂತೆ. ತಕ್ಷಣವೇ 5 ಜನ ಕಾರ್ಯಕರ್ತರನ್ನ ಬಂಧಿಸಿ ಅವ್ರ ಮೇಲೆ ಮೊಕದ್ದಮೆ ಹೂಡಿದ್ದಾರೆ ಅಲ್ಲಿನ ಕಮ್ಯುನಿಸ್ಟ್ ಸರ್ಕಾರದ ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ರವರ ಪೊಲೀಸರು. ಅಂದಹಾಗೆ ಈ ಪ್ರಚೋದನೆಗೆ ಕಾರಣರಾದ, ಈ ಪ್ರಕ್ಷುಬ್ಧ ಸ್ಥಿತಿಗೆ ಕಾರಣರಾದ ತುಷಾರ್ ಗಾಂಧಿಯವರ ಹೇಳಿಕೆ ಕುರಿತಂತೆ ಕೇರಳದ ಹಿರಿಯ ನಾಯಕ ಮತ್ತು ಮಾಜಿ ಕೇಂದ್ರ ಮಂತ್ರಿ ಮುರಳೀಧರನ್ ತುಂಬಾ ತೀಕ್ಷ್ಣವಾಗಿ ಪ್ರತಿಕ್ರಿಯಿಸಿದ್ದಾರೆ. ಮಹಾತ್ಮ ಗಾಂಧೀಜಿಯವರ ಮರಿಮೊಮ್ಮಗ ಎಂದ ಮಾತ್ರಕ್ಕೇ ಏಕಾಏಕಿ ಮಹಾತ್ಮ ಗಾಂಧಿಯವರಿಗೆ ಸಲ್ಲಬೇಕಾಗಿದ್ದ ಗೌರವಕ್ಕೆ ಇವರು ಪಾತ್ರ ಅನ್ಸ್ಕೊಳ್ಬೇಕಾಗಿಲ್ಲ. ಈ ತುಷಾರ್ ಗಾಂಧಿ ಹಿಂದೊಮ್ಮೆ ತಮ್ಮ ಮುತ್ತಾತನ ಹೆಸರನ್ನ ಬಂಡವಾಳ ಮಾಡ್ಕೊಳ್ಳಿಕ್ಕೆ ಹೊರಟು ಸಿಕ್ಕಾಕೊಂಡಿದ್ರು ಅಂತ ಒಂದು ಪ್ರಸಂಗವನ್ನು ನೆನಪಿಸ್ಕೊಟ್ರು. ಅದೇನು ಅಂತಂದ್ರೆ 2001ರಲ್ಲಿ ಅಮೇರಿಕಾದ CMG world wide ಅನ್ನೋ ಒಂದು ಕ್ರೆಡಿಟ್ ಕಾರ್ಡ್ ಕಂಪನಿಗೆ ತಮ್ಮ ಮುತ್ತಜ್ಜ ಮಹಾತ್ಮ ಗಾಂಧಿಯವರ ಪ್ರತಿಮೆಯನ್ನ ಬಳಸ್ಕೊಳ್ಳೋಕ್ಕೆ ಒಂದು ಕಾಪಿರೈಟ್ ಒಪ್ಪಂದವನ್ನು ಮಾಡ್ಕೊಂಡಿದ್ರು. ಅಂದ್ರೆ ಪ್ರತಿ ಸಾರಿ ಅದು ವಿಶ್ವವಿದ್ಯಾಲಯದ, ಅಮೆರಿಕದ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳಿಗೋಸ್ಕರ ಒಂದು ಕ್ರೆಡಿಟ್ ಕಾರ್ಡನ್ನ ಚಾಲ್ತಿಗೆ ತಂದಿತ್ತು ಆ ಕಂಪನಿ CMG world wide. ಆ ಕಂಪನಿ ಪ್ರತಿ ಸಾರಿ ಮಹಾತ್ಮ ಗಾಂಧೀಜಿಯವರ ಚಿತ್ರವನ್ನ, ಭಾವಚಿತ್ರವನ್ನು ಬಳಸ್ಕೊಂಡಾಗ್ಲೆಲ್ಲ ಈ ತುಷಾರ್ ಗಾಂಧಿಯವರ ಅಕೌಂಟ್ಗೆ ಇಂತಿಷ್ಟು ಡಾಲರ್ ಕೊಡ್ಬೇಕನ್ನೋ ಒಪ್ಪಂದ. ಆಗ ರಾಷ್ಟ್ರಾದ್ಯಂತ ಗಾಂಧಿವಾದಿಗಳೆಲ್ಲ ತೀವ್ರವಾಗಿ ಪ್ರತಿಭಟಿಸಿದ್ರಿಂದ ಈತ ಆ ಒಪ್ಪಂದವನ್ನ ರದ್ದುಗೊಳಿಸಿಕೊಳ್ಳಲೇಬೇಕಾಗಿ ಬಂತು. ಅಂದಾಗ ತುಷಾರ್ ಗಾಂಧಿಯವರ ವೃತ್ತಿ ಏನು, ಪ್ರವೃತ್ತಿ ಏನು? ಮುಂಬೈನಲ್ಲಿ ನೆಲೆಸಿರೋ ತುಷಾರ್ ಗಾಂಧಿ ಅವರು ಮೂಲತಃ ಪ್ರಿಂಟಿಂಗ್ ಟೆಕ್ನಾಲಜಿಯಲ್ಲಿ ಡಿಪ್ಲೊಮಾ ಪದವೀಧರ. ಅವರ ವಿದ್ಯಾಭ್ಯಾಸ ಅಷ್ಟೇ. ಅವರ ತಂದೆ ಅರುಣ್ ಮಣಿಲಾಲ್ ಗಾಂಧಿ ಅವರೊಬ್ಬ ಸಮಾಜ ಸೇವಕರಾಗಿದ್ರು, ಹೋರಾಟಗಾರರಾಗಿದ್ರು, ಬರಗಾರರಾಗಿದ್ರು. ಕೊಲ್ಲಾಪುರದಲ್ಲೇ ನೆಲೆಸಿದ್ರು, ಕೊಲ್ಲಾಪುರದಲ್ಲೇ ತೀರ್ಕೊಂಡ್ರು. ಈ ತುಷಾರ್ ಗಾಂಧಿ ಅಲ್ಲಿಂದ ಆಚೆ ನಿರ್ದಿಷ್ಟವಾಗಿ ಇಂಥದ್ದೇ ವೃತ್ತಿ, ಇಂಥದ್ದೇ ಪ್ರವೃತ್ತಿ ಅನ್ನೋ ರೀತಿಯಲ್ಲಿ ಬದುಕನ್ನು ರೂಪಿಸ್ಕೊಂಡೇ ಇಲ್ಲ. ಬಹುಶಃ ಅವರ ಉದರಾಳದ ಸಂಕಟವೆಲ್ಲವೂ ಕೂಡ ನಮ್ಮ ಮನೆತನದ ಹೆಸರು ಬಳಸ್ಕೊಂಡ ಆ ನೆಹರು ವಂಶಸ್ಥರು ಇಡೀ ದೇಶವನ್ನು ಆಳೋ ಅಧಿಕಾರವನ್ನು ಪಡ್ಕೊಂಡ್ರು, ಸವಲತ್ತನ್ನು ಪಡ್ಕೊಂಡ್ರು. ಜೀವಾವಧಿ ಜವಾಹರ್ಲಾಲ್ ನೆಹರೂರವರ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು ಇವತ್ತಿಗೂ ಕೂಡ ರಾಷ್ಟ್ರ ನಾಯಕತ್ವಕ್ಕೆ ಬಹಳ ಹತ್ತಿರವಾಗಿದ್ದಾರೆ, ನಾವ್ಯಾಕೆ ಹೀಗಾದ್ವಿ ಅನ್ನೋ ಕೊರಗು ಅವ್ರನ್ನ ಕಾಡಿಸ್ತಾ ಇರ್ಬೋದು. ಹೀಗಾಗಿ ಅವ್ರದ್ದು ಮೊದಲಿಂದನೂ ಒಂದು ಅಲೆಮಾರಿ ಬದುಕು, ವಿವಿಧ ಪ್ರತಿಭಟನಾ ಚಳವಳಿಗಳು, ಆಂದೋಲನಗಳ ಜೊತೆ ಗುರುತಿಸ್ಕೊಂಡ್ಬಿಟ್ಟು ಒಂದೊಂದ್ ಸಾರಿ ಒಬ್ಬೊಬ್ಬರ ವಿರುದ್ಧ ಘೋಷಣೆ ಆಗ್ತಾ ಬಂದಿದ್ದಾರೆ Tushar ಗಾಂಧಿ. Tushar ಗಾಂಧಿ 2003ರಲ್ಲಿ, ಅಂದ್ರೆ ಅವರ ಮುತ್ತಜ್ಜ ಮಹಾತ್ಮ ಗಾಂಧೀಜಿಯವರ ದಾಂಡಿ ಯಾತ್ರೆಯ 75ನೇ ವರ್ಷಾಚರಣೆಯ ಸಂದರ್ಭದಲ್ಲಿ ಆ ಇಡೀ ದಾಂಡಿ ಯಾತ್ರೆಯ ಪುನರ್ ನಿರ್ಮಾಣ ಮಾಡಿದ್ರು. ದಾಂಡಿ ಯಾತ್ರೆ ಪಾದಯಾತ್ರೆಯನ್ನ ಕೈಗೊಂಡ್ಬಿಟ್ಟು ಅದಕ್ಕೊಂದು ಸಂಭ್ರಮವನ್ನು ತಂದುಕೊಟ್ಟಿದ್ರು. ಮಹಾತ್ಮ ಗಾಂಧಿ ಫೌಂಡೇಶನ್ ಅನ್ನೋ ಒಂದು ಪ್ರತಿಷ್ಠಾನವನ್ನ ಗುಜರಾತಿನ ವಡೋದರದಲ್ಲಿ ಸ್ಥಾಪಿಸಿಕೊಂಡ ಈ ತುಷಾರ್ ಗಾಂಧಿ ಅವರೇ ಅದರ ಧರ್ಮದರ್ಶಿಯಾಗಿದ್ದಾರೆ. ಬಹುಶಃ ಈ ತರ ಅನೇಕ NGOಗಳ ತರ ಇವ್ರಿಗೂ ಕೂಡ ವಿದೇಶಿ ನಿಧಿ ಹರಿದು ಬರ್ತಾ ಇರ್ಬೋದು ಇವರ ಈ ಚಳುವಳಿ ಬದುಕಿಗೆ. ಚಳುವಳಿಯನ್ನೇ ಬಹುಶಃ ಪೂರ್ಣಾವಧಿ ವೃತ್ತಿ ಮತ್ತು ಪ್ರವೃತ್ತಿಯನ್ನಾಗಿ ಮಾಡ್ಕೊಂಡಿರೋ ಈ ಆಂದೋಲನ ಜೀವಿ ತುಷಾರ್ ಗಾಂಧಿ ತಮ್ಮ ಮುತ್ತಜ್ಜ ಮಹಾತ್ಮ ಗಾಂಧೀಜಿಯವರ ಜೀವಮಾನ ಉದ್ದಕ್ಕೂ ಅವರದ್ದು ಪ್ರತಿಭಟನೆ ಬದುಕು, ಆಶ್ರಮದ ಬದುಕು ಎಲ್ಲರಂತೆ ಒಂದು ಮಧ್ಯಮ ವರ್ಗದ ಸುರಕ್ಷಿತ ವಾತಾವರಣದಲ್ಲಿ ಬೆಳೆಸ್ಲಿಕ್ಕಾಗದರೆ ಪರದಾಡಿಬಿಟ್ಟು ತಮ್ಮ 4 ಜನ ಗಂಡು ಮಕ್ಕಳನ್ನು ಬೆಳೆಸಿದ್ರು. ಅವ್ರ ಪೈಕಿ ದೊಡ್ಡ ಮಗ ಹರಿಲಾಲ್ ತಂದೆ ವಿರುದ್ಧವೇ ಬಂಡೆದ್ಬಿಟ್ಟು ಅಡ್ಡ ಹಾದಿ ಹಿಡಿದ್ರು, ದುರ್ವ್ಯಸನಿ ಆಗ್ಬಿಟ್ರು. ಕಡೆಗೂ ಅವರು ಗಾಂಧೀಜಿಯವರ ಹತ್ಯೆ ನಂತರ 4 ತಿಂಗಳ ನಂತರ ಪುಣೆಯ ಒಂದು ಸರ್ಕಾರಿ ಮುನ್ಸಿಪಲ್ ಆಸ್ಪತ್ರೆಯ ವಾರ್ಡ್ನಲ್ಲಿ ಶವವಾಗಿ ಬಿದ್ದಿದ್ರು. ಕುಡಿದು ಬಿಟ್ಟು ಪಾನಮತ್ತರಾಗಿ ಮುಂಬೈಯ ವೇಶ್ಯಾವಾಟಿಕೆ ಕಾಮಾಟಿಪುರಕ್ಕೆ ಹೋಗಿ ಬಂದ್ಬಿಟ್ಟು ಅಲ್ಲಿಂದ ಆಚೆ ಅವ್ರಿಗೆ ಕ್ಷಯರೋಗ ಬಂತು. ಅವರು ಆಸ್ಪತ್ರೆ ಸೇರ್ಬಿಟ್ಟು ಅನಾಮಿಕನಂತೆ ತೀರ್ಕೊಟ್ಟಿದ್ರು. ಅದು ಹರಿಲಾಲ್ ದುರಂತವಾದರೆ ಉಳಿದಂತೆ ಉಳಿದ ಮಕ್ಕಳೆಲ್ಲ ಅವರ ವಂಶಸ್ಥರು ಅನೇಕ ಗಣ್ಯಾತಿ ಗಣ್ಯ ಸ್ಥಾನವನ್ನು ಅಲಂಕರಿಸಿದ್ದಾರೆ. ತಮ್ಮ ಸ್ವಂತ ಶಿಕ್ಷಣ, ಅಧ್ಯಯನ, ಪರಿಶ್ರಮದಿಂದಾಗಿ ದೇಶ ವಿದೇಶಗಳಲ್ಲಿ ಪ್ರತಿಷ್ಠಿತ ಹುದ್ದೆಗಳನ್ನು ಅಲಂಕರಿಸಿಬಿಟ್ಟು ತಮ್ಮ ಪಾಡಿಗೆ ತಾವು ಬದುಕುತ್ತಾರೆ. ಅವ್ರ ಪೈಕಿ ತೀರ ಇತ್ತೀಚೆಗಷ್ಟೇ ಸುಮಿತ್ರಾ ಕುಲಕರ್ಣಿ, ಸುಮಿತ್ರಾ ಗಾಂಧಿ ಕುಲಕರ್ಣಿ ಅವರು ದೇವದಾಸ್ ಗಾಂಧಿಯವರ ಮೊಮ್ಮಗಳು. ಸುಮಿತ್ರಾ ಗಾಂಧಿ ಕುಲಕರ್ಣಿ ಅವರು ಕಳೆದ ವರ್ಷ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರನ್ನ ಕುರಿತಂತೆ ಒಂದು ಮೆಚ್ಚುಗೆ ಹೇಳಿಕೆಯನ್ನು ಕೊಟ್ಟಿದ್ರು. ಅದರಿಂದಾಗಿ ಸಾಕಷ್ಟು ಜನ ಎಡಪಂಥೀಯ ಪ್ರಗತಿಪರರೆಲ್ಲ ವಿಚಲಿತರಾಗ್ಬಿಟ್ಟಿದ್ರು, ಇದೇನಿದು ಮಹಾತ್ಮ ಗಾಂಧಿ ಮೊಮ್ಮಗಳು ಈ ರೀತಿ ಹೇಳಿಕೆ ಕೊಟ್ರು ಅಂತ. ಸುಮಿತ್ರಾ ಕುಲಕರ್ಣಿ ಯಾರೂ ಅಲ್ಲ, ಅವರು ಬೆಳೆದಿದ್ದೇ ಗಾಂಧೀಜಿಯವರ ವಾರ್ಧಾಶ್ರಮದಲ್ಲಿ. ಇತಿಹಾಸ ಮತ್ತು ಅಂತಾರಾಷ್ಟ್ರೀಯ ಅಧ್ಯಯನದಲ್ಲಿ ಅವರು ಸ್ನಾತಕೋತ್ತರ ಪದವಿಯನ್ನು ಪಡ್ಕೊಂಡ್ಬಿಟ್ಟು IAS ಅಧಿಕಾರಿ ಆದರು. ಮಧ್ಯಪ್ರದೇಶ್ ಕೇಡರ್ನ IAS ಅಧಿಕಾರಿ ಆಗಿದ್ದಾಗಲೇ 1972ರಲ್ಲಿ ಆವತ್ತಿನ ಪ್ರಧಾನಮಂತ್ರಿ ಇಂದಿರಾ ಗಾಂಧಿ ಅವರಿಂದ ಅವ್ರಿಗೆ ಆಹ್ವಾನ ಬರುತ್ತೆ, ನೀವು ಈ ಸರ್ಕಾರಿ ಸೇವೆ ಬಿಟ್ಟು ರಾಜಕಾರಣಕ್ಕೆ ಬನ್ನಿ, ನಮ್ಮ ಪಕ್ಷದ ರಾಜ್ಯಸಭಾ ಸದಸ್ಯರಾಗಿ ಅಂದ್ಬಿಟ್ಟು 1972ರಲ್ಲಿ ಅವರನ್ನ ರಾಜ್ಯಸಭಾ ಸದಸ್ಯರನ್ನ ಮಾಡ್ತಾರೆ. ಅವರು IAS ತೊರೆದ್ಬಿಟ್ಟು ರಾಜ್ಯಸಭಾ ಸದಸ್ಯರಾಗಿರ್ತಾರೆ ನಿಜ. ಆದ್ರೆ ಅವ್ರದ್ದು ಕುರುಡು ನಿಷ್ಠೆ ಅಲ್ಲ, ಅವರದು ಇಂದಿರಾ ಗಾಂಧಿ ಅವರಿಗೆ ಭಟ್ಟಂಗಿತನ ಯಾವತ್ತೂ ಪ್ರದರ್ಶಿಸಲೇ ಇರಲ್ಲ. 1975, 75ರಿಂದ 77ರವರೆಗಿನ ಆ ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ತುಂಬಾ ಪ್ರಕ್ಷುಬ್ಧ ಮನಸ್ಥಿತಿಯನ್ನು ಅನುಭವಿಸಿದ ಸುಮಿತ್ರಾ ಕುಲಕರ್ಣಿ ಅವರು ಮುಂದೆ 1977ರ ಆ ಐತಿಹಾಸಿಕ ಲೋಕಸಭಾ ಚುನಾವಣೆ ಘೋಷಣೆ ಆಗ್ತಿದ್ದಾಗನೇ ಹಿರಿಯ ದಲಿತ ನಾಯಕ ಜಗಜೀವನ್ ರಾಮ್ ಅವರು ಬಂಡಾಯವೆದ್ದು ಇಂದಿರಾ ಗಾಂಧಿ ಅವರನ್ನ ಧಿಕ್ಕರಿಸಿ ಹೊರಗೆ ಬರ್ತಾರೆ. ಕಾಂಗ್ರೆಸ್ ಫಾರ್ ಡೆಮಾಕ್ರಸಿ ಅಂತ ಹೊಸ ರಾಜಕೀಯ ಪಕ್ಷವನ್ನು ಘೋಷಣೆ ಮಾಡ್ತಾರೆ. ಆ ಪಕ್ಷಕ್ಕೆ ಸೇರೋದ್ರ ಮೂಲಕ ಆ ಐತಿಹಾಸಿಕ ಚುನಾವಣೆಯಲ್ಲಿ ಇಂದಿರಾ ಕಾಂಗ್ರೆಸ್ನ ಪರಾಭವಕ್ಕೆ ಕಾರಣರಾದವರಲ್ಲಿ ಸುಮಿತ್ರಾ ಕುಲಕರ್ಣಿ ಅವರು ಒಬ್ರು. ಸುಮಿತ್ರಾ ಕುಲಕರ್ಣಿ ಅವರು ಸಾಗಿಸಿದ ಹಾದಿಯೇ ಬೇರೆ. ಅದೇ ರೀತಿ ರಾಜ್ಮೋಹನ್ ಗಾಂಧಿ, ಗೋಪಾಲ್ ಕೃಷ್ಣ ಗಾಂಧಿ ಇವರೆಲ್ಲ ಹಿರಿಯ ವಿದ್ವಾಂಸರು, ಶಿಕ್ಷಣ ತಜ್ಞರು ಎಲ್ಲವೂ ಆಗಿದ್ರು. ಗೋಪಾಲ್ ಕೃಷ್ಣ ಗಾಂಧಿ ಪಶ್ಚಿಮ ಬಂಗಾಳದ ರಾಜ್ಯಪಾಲರು ಕೂಡ ಆಗಿದ್ರು. ಆದರೆ ತುಷಾರ್ ಗಾಂಧಿ ತಮ್ಮ ಇತರ ಸೋದರ ಸಂಬಂಧಿಗಳ ತರ ನಿರ್ದಿಷ್ಟವಾದ ಹಾದಿಯನ್ನೇ ಹಿಡಿದವರಲ್ಲ. ನಿರ್ದಿಷ್ಟವಾದ ವೃತ್ತಿ ಅಥವಾ ಪ್ರವೃತ್ತಿ ಅಥವಾ ಒಂದು ರಾಜಕೀಯ ಪಕ್ಷವನ್ನೇ ತಮ್ಮ ತಾಣವನ್ನ ಆಗಿಸ್ಕೊಂಡವರೇ ಅಲ್ಲ. ತಮ್ಗೆ ಅನಿಸಿದ್ದನ್ನ ಮಾಡ್ತಾ ಹೋಗ್ತಾ ಬಂದಿದ್ದಾರೆ. ಇವತ್ತು ಕೂಡ ಗಾಂಧಿ ಸ್ಮಾರಕ ನಿಧಿಯ ಧರ್ಮದರ್ಶಿಯೂ ಆಗಿರೋ ತುಷಾರ್ ಗಾಂಧಿ ಅದ್ಯಾಕೋ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆದಾಗಿನಿಂದ ಆಗಾಗ್ಗೆ ಸಿಡಿದೇಳ್ತಾನೆ ಬಂದಿದ್ದಾರೆ. ಮೊನ್ನೆ ತಿರುವನಂತಪುರದಲ್ಲಿ ಈ ತರದ ಹೇಳಿಕೆ ಕೊಟ್ಟಾಗ ನೋಡಿ, ಕೇರಳ, ಇವತ್ತು ಕೇರಳ ರಾಜ್ಯದಲ್ಲಿ ರಾಹುಲ್ ಗಾಂಧಿ ಅವರ ವಂಶ ಅಲ್ಲಾಗಲೇ ಪ್ರತಿಷ್ಠಾಪನೆಗೊಂಡ್ಬಿಟ್ಟಿದೆ. ಮೊದಲು ರಾಹುಲ್ ಗಾಂಧಿ ವಯನಾಡ್ ಕ್ಷೇತ್ರದಿಂದ, ಆಮೇಲೆ ಅದನ್ನು ಗೆದ್ದು ತೆರವು ಮಾಡಿದ ಕ್ಷೇತ್ರಕ್ಕೆ ಪ್ರಿಯಾಂಕಾ ಗಾಂಧಿ ಅಲ್ಲಾಗ್ಲೇ ನೆಲೆ ಊರುತ್ತಾರೆ. ಆ ಕೇರಳ ರಾಜ್ಯಕ್ಕೆ ಹೋದಾಗ ಇದ್ದಕ್ಕಿದ್ದಂತೆ ರಾಹುಲ್ ಗಾಂಧಿ ಅವರಿಂದ ಸ್ಫೂರ್ತಿ ಪಡೆದವರಂತೆ, ಪ್ರೇರಣೆ ಪಡೆದವರಂತೆ ತುಷಾರ್ ಗಾಂಧಿ RSS ಮತ್ತು BJP ವಿರುದ್ಧ ಹರಿಹಾಯ್ತಿದ್ದಾರೆ. ಇದು ಖಂಡಿತವಾಗೂ RSS ಮತ್ತು BJPಯ ಸಿದ್ಧಾಂತ ಮತ್ತು ತಾತ್ವಿಕ ನಿಲುವನ್ನ ಒಪ್ಪದೇ ಇರೋರು ಅವ್ರನ್ನ ಟೀಕಿಸ್ಲಿಕ್ಕೆ ಎಲ್ಲ ಹಕ್ಕಿದೆ. ಆದರೆ ನಿಮ್ಮ ಟೀಕೆಯ ಭರದಲ್ಲಿ ನಿಮ್ಮ ಮಾತು, ನಿಮ್ಮ ಮಾತಿನ ವೈಖರಿ, ಮಹಾತ್ಮ ಗಾಂಧಿಯವರು ಎಂದೂ ಕೂಡ ತಮ್ಮ ಎದುರಾಳಿಯ ವಿರುದ್ಧ ಅಷ್ಟೇ ಅಲ್ಲ, ತಾವು ಜೀವನ್ಮಾನವಿಡೀ ಹೋರಾಡಿದ ಆ ಬ್ರಿಟಿಷ್ ಸಾಮ್ರಾಜ್ಯಶಾಹಿಯ ವಿರುದ್ಧ ಕೂಡ ನಂಜು ಭರಿತ ಮಾತುಗಳನ್ನು ಬಳಸ್ತಾ ಇರಲಿಲ್ಲ, ಬೈಗಳುಗಳನ್ನ ಬಳಸ್ತಾ ಇರಲಿಲ್ಲ. ಆದ್ರೆ ತುಷಾರ್ ಗಾಂಧಿ ಮಹಾತ್ಮ ಗಾಂಧೀಜಿಯವರ ಆ ಲೆಗಸಿ ಏನಿದೆ ಅದಕ್ಕೆ ಅಪವಾದ ಅಂತ ಆಗಕ್ಕೆ ಹೊರಟಿರೋದು ವಿಷಾದನೀಯ. ಅದಾಗ್ಲಿ ಈ ಘಟನೆ ನಡೆದ ನಂತರ, ತಿರುವನಂತಪುರದ ಘಟನೆ ನಡೆದ ನಂತರ ಎರ್ನಾಕುಲಂಗೆ ಹೋದ್ರು. ಆ ಎರ್ನಾಕುಲಂ ಕ್ರಿಶ್ಚಿಯನ್ ಕಾಲೇಜ್ನಲ್ಲಿ ಆವತ್ತು ಗಾಂಧೀಜಿಯವರು ಕೇರಳಕ್ಕೆ ಭೇಟಿ ನೀಡಿದ್ದಾಗ ಒಂದು ಮಾವಿನ ಮರವನ್ನ ನೆಟ್ಟಿದ್ರಂತೆ. ಆ ಮಾವಿನ ಮರದ ಕೆಳಗೆ ಕೂತ್ಕೊಂಡು ಸಂವಾದ ನಡೆಸ್ತಾ ಇದ್ದಾಗ ಮತ್ತೆ ಪತ್ರಕರ್ತರು ಅವ್ರನ್ನ ಕೇಳ್ತಾರೆ, ನೀವು ಈ ರೀತಿಯಾಗಿ BJP ಮತ್ತು RSS ಅನ್ನ ಹೀನಾಮಾನವಾಗಿ ನಿಲ್ಲಿಸಿದ್ದು ತಪ್ಪಲ್ವಾ ಅಂತ ಕೇಳಿದಾಗ, ಇಲ್ಲ ಇಲ್ಲ, ತಪ್ಪು, ಯಾವ ತಪ್ಪು ಇಲ್ಲ, ನಾನು ಒಮ್ಮೆ ಹೇಳಿದ ಮಾತನ್ನು ಯಾವತ್ತೂ ವಾಪಸ್ ಪಡ್ಕೊಳ್ಳೋದಿಲ್ಲ, ಅದಕ್ಕಾಗಿ ಕ್ಷಮೆಯಾಚನೆಯೂ ಮಾಡೋದಿಲ್ಲ ಅನ್ನೋ ಒಂದು ಥರದ ಬಂಡತನವನ್ನು ಕೂಡ ಪ್ರದರ್ಶಿಸ್ತಾರೆ. ಇದು ಗಾಂಧೀಜಿಯ ಸಮಗ್ರ ವ್ಯಕ್ತಿತ್ವ ಮತ್ತು ಅವರ ನಾಯಕತ್ವದ ಮಾದರಿಗೆ ಮಾಡೋ ಅಪಚಾರ. ಮಹಾತ್ಮ ಗಾಂಧೀಜಿಯವರ ಮರಿಮೊಮ್ಮಗ ಕೂಡ ಇದೇ ತರ ಅಡ್ಡದಾರಿ ಹಿಡಿದ್ನಲ್ಲ, ಯಾವ ರೀತಿ ಜವಾಹರ್ಲಾಲ್ ನೆಹರೂರವರ ಮರಿಮೊಮ್ಮಗ ರಾಹುಲ್ ಗಾಂಧಿ ತಾನು ಹುಟ್ಟಿದೇ ದೇಶದ ಪ್ರಧಾನಮಂತ್ರಿ ಆಗ್ಲಿಕ್ಕೆ ಅನ್ನೋ ಒಂದು ಹುಮ್ಮಸ್ಸಿನಿಂದ, ಅಟ್ಟಹಾಸದಿಂದ ಮಾತೆತ್ತಿದ್ರೆ RSS ಮೇಲೆ ವಾಗ್ದಾಳಿ ಮಾಡ್ತಾ ಹೋಗ್ತಾರೆ. ಚುನಾವಣೆಯಲ್ಲಿ ತನ್ನ ಎದುರಾಳಿ ಆಗಿರೋದು ಭಾರತೀಯ ಜನತಾ ಪಕ್ಷ ಮತ್ತು ನರೇಂದ್ರ ಮೋದಿ ಹೊರತು RSS ಅಲ್ವೇ ಅಲ್ಲ. ಆದ್ರೂ ಕೂಡ ಅದೆಲ್ಲೋ ಒಂದು ಉದರಾಗ್ನಿ ಜ್ವಾಲಾಮುಖಿಯಾಗಿ ಹೊರಗೆ ಬಂದಾಗ್ಲೆಲ್ಲ ರಾಹುಲ್ ಗಾಂಧಿ ಅದೇ ರೀತಿಯಲ್ಲಿ ಮಾತಾಡ್ತಾರೆ. ರಾಹುಲ್ ಗಾಂಧಿಯ ಹಾದಿಯಲ್ಲೇ ಈ ತುಷಾರ್ ಗಾಂಧಿ, ಗಾಂಧೀಜಿಯವರ ಮರಿಮೊಮ್ಮಗ ಕೂಡ ಸಾಗಿರೋದು ಈ ವರ್ತಮಾನದ ಒಂದು ದುರಂತ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.